ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಪೂಜ್ಯ ಕಾವಂದಿರು ಹಾಗೂ ಹೇಮಾವತಿ ಅಮ್ಮನವರ ಕೃಪಾ ಆಶೀರ್ವಾದ ಪಡೆಯುತ್ತಾ ನಾವು ಇವತ್ತ ಇಲ್ಲಿ ನಮ್ಗೆ ಮೊದಲೇ ನನ್ನ ಜಾತಿಯಿಂದ ಮುಸ್ಲಿಂ ಅದೀನ್ರಿ, ಆದ್ರೆ ನನಗೆ ಅಣ್ತಮ್ಮರದು ಇದು ಅನ್ನೋದು ಗೊತ್ತಿಲ್ರಿ. ಆದ್ರೆ ಒಂದು ಸ್ವಲ್ಪ ಖುಷಿ ಅನಿಸ್ತ್ರಿ. ನಮ್ಮಲ್ಲಿ ಆಚರಿಸೋದು ಇಲ್ಲ ರೀ.
ಅದು ನೋಡಿ ಬಂದೇ ಕಣ್ಣೀರ್ ಬಂದು.
ಯಾಕೋ ನನ್ಗೆ ಖುಷಿ ಅನಿಸ್ತು. ಇಷ್ಟು ಜನ ಅಣ್ತಮ್ರ ಅದಾರ, ತಂದೆ ತಾಯಿ ಅದಾರ, ಅದು ನೋಡಿ ಒಂದ್ ಸ್ವಲ್ಪ ಮನ್ಸಿಗೆ ಇದು ಅನಿಸ್ತ್ರಿ. ನಂಗೆ ಖುಷಿ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ ಇವತ್ತು. ಆದ್ರೆ ಇದೇ ಥರ ಎಷ್ಟು ಜನ ಅದಾರ ನೋಡ್ರಿ. ತಂದೆ ತಾಯಿಗೆ ಇಂತಲ್ಲಿ ಬಿಡಬಾರ್ದ್ರಿ. ಆದಟ್ಟು ತಮ್ಮ ತಾಯಿ ತಂದೆ ಅಲ್ಲಿ ತಮ್ಮ ಮಕ್ಳು ಒಂದ್ ಸ್ವಲ್ಪ ಬುದ್ಧಿಯಿಂದ ಇದ್ದಿದ್ರು ತಮ್ಮ ತಮ್ಮ ಮನಿಯೊಳಗೆ ಇಟ್ಕೊಂಡು ಅವಕ್ಕೆ ಚಲೋತ್ನಾಗಿ ಜೋಪಾನ ಮಾಡ್ಬೇಕ್ರಿ. ಈ ಥರ ಅವ್ರು ಏನ್ ಮಾಡಿದ್ರು ಮಾಡಿಸ್ಕೋತಾರ. ಇಲ್ಲಿ ನಾವು ಹೊಡೆದ್ರು ಹೊಡ್ಸ್ಕೋಬಹುದು, ಬೈದ್ರು ಬೈಸ್ಕೋಬಹುದು. ಆದ್ರ ಅವ್ರು ತಮ್ಮ ಮನಿಯೊಳಗೆ ಇಟ್ಕೊಂಡು ಮಾಡೋದೇ ಬೇರೆ ರೀ. ಆದ್ರ ನನ್ ಇಷ್ಟ ಎರಡು ಮಾತು ಹೇಳಿ ಮುಗಿಸ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
Thank you, thank you. ಹೆಸರು ಹೇಳಲ್ಲ.
ರೋಷಾ ಮುಲ್ಲಾ ಅಂತ್ರಿ ಸರ್.
ಹೆಸರು ಮನೆ ಬನ್ನ ಬನ್ನ.
ಸ್ಪೀಚ್ ಮಾಡ್ತಾರೆ.
ಹ್ಞೂ.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಕಾವಂದ್ರು ಹಾಗೂ ಮಾತೋಶ್ರೀ ಅಮ್ಮನವರ ಕೃಪಾ ಆಶೀರ್ವಾದ ಪಡೆಯುತ್ತಾ ಇವತ್ತಿನ ವಿಜಯಪುರ 2 ತಾಲೂಕಿನ ಯೋಜನಾ ಕಚೇರಿಯಿಂದ ನಾವು ತರ್ವಿ ವಲಯದ ಸೇವಾ ಪ್ರತಿನಿಧಿ ಆಶಾರಾಣಿ ನಮ್ದು ಹೆಸರು ಸರ. ನಮ್ದು ಧ್ಯಾನ ವಿಕಾಸ ಕೇಂದ್ರ ಅದ ರೀ, ಮಾತೃಭೂಮಿ ಧ್ಯಾನ ವಿಕಾಸ ಕೇಂದ್ರದ ಸದಸ್ಯರು ಎಲ್ಲ. ಪ್ರತಿ ವರ್ಷ ನಾವು ಅಗ್ನಿಶಾಮಕ ದಳಕ್ಕ ಹಾಗೂ ನಿರಾಶ್ರಿತರ ಕೇಂದ್ರಕ್ಕ ಈ ಅಣ್ಣ ತಮ್ಮರಿಗೆ ಇವ್ರಿಗೆ ಕುಟುಂಬ ಬಿಟ್ಟು ಬಂದಿರ್ತಾರೆ ಸರ್ ಇಲ್ಲಿ.
ಯಾರು?
ಹಿಂಗಾಗಿ ನಾವು ಎಲ್ಲ ಸೋದರರು ಕೂಡಿ ಅವ್ರಿಗೆ ಒಂದಿಟ್ಟು ಸ್ವೀಟ್ ಕೈಲೇ ಆದಂತ ಒಂದಿಷ್ಟು ಏನೋ ನಮ್ಮ ಕಡೆಯಿಂದ ಎಷ್ಟು ಹೆಲ್ಪ್ ಆಗ್ತೈತೆ ಅಷ್ಟು ರಾಖಿ, ಆಮ್ಯಾಗ ಸ್ವೀಟ್ ನಮ್ಮ ಕಡೆಯಿಂದ ಎಷ್ಟು ನಿಂತೈತಿ ಅಷ್ಟು ತಂದು ಇವ್ರಿಗೆಲ್ಲಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ರಕ್ಷಾಬಂಧನ ಹಬ್ಬವನ್ನ ಇಲ್ಲಿ ಆಚರಣೆ ಮಾಡೀವ್ರಿ ಸರ್.
ಇಲ್ಲಿ ಮಾಡಕತ್ತ ಎಷ್ಟು ದಿನ ಆಯ್ತು?
ಈಗ ನಾವು 2-3 ವರ್ಷ ಆತ್ರಿ ಸರ್.
ವಿಶ್ವಾಸ ಐತೆ.
ಈಗ ನಾವು 2-3 ವರ್ಷ ನಾವು ಕೇಂದ್ರ ಸ್ಟಾರ್ಟ್ ಮಾಡ್ದಂದ ರೀ.
3 ವರ್ಷ.
ಧರ್ಮಸ್ಥಳದ ಇದ್ರದಿಂದ ನಾವು ಎಲ್ಲಾ ಕಡೆ ಸ್ವಲ್ಪ ನಮಗೂ ಎಲ್ಲಾ ಮನೇಲೇ ಇರ್ತಿತ್ತು ರೀ ಅವಾಗೆಲ್ಲ. ಈಗ ಧರ್ಮಸ್ಥಳ ಸಂಘ ಮಾಡಿಂದ ಸ್ವಲ್ಪ ಎಲ್ಲಾನು ಅನುಕೂಲ ಮಾಡ್ಕೊಂಡಿವ್ ಸರ್.
ನಾವ್ ಇದು ಸಂಘ ಮಾಡಿ 10 ವರ್ಷ ಆಯ್ತ್ರಿ, ಕೇಂದ್ರ ಮಾಡಿ 5 ವರ್ಷ ಆಯ್ತ್ರಿ. ಕೇಂದ್ರದಿಂತ್ರನ ನಾವ್ ಎಲ್ಲಾ ಇದ್ರದ ಮಾಡಿ ಹಿಂಗ ಎಲ್ಲಾ ಇದನ್ ಮಾಡ್ಕೇಸಿಂದ ಹಿಂಗ ಗಂಡ್ಮಕ್ಳಿಗೆ ನಾವು ಅಕ್ಕ ತಂಗಿಯರು ಅಣ್ಣ ತಮ್ರು ಇಲ್ಲಾರ್ದವ್ರು ಇದ್ದವ್ರು ಅದೀವಿ. ಹಂಗಾಗಿ ನಮಗೂ ಒಂಥರ ಖುಷಿ ಆಗ್ಲಿ ಅಂತೇಳಿ ಬಂದು
ಪ್ರತಿ ವರ್ಷ ಥರ
ಪ್ರತಿ ವರ್ಷ ಎಲ್ಲ ನಮ್ಗಿದು
ನೀವು ನಿಮ್ಮ ಅಣ್ಣ ತಮ್ಮರು ಇರ್ತಾರ, ಅವ್ರಿಗೆ ಕಟ್ಟಿರ್ತೀರಿ. ಇವ್ರಿಗೆ ಯಾರು ಎಲ್ಲ
ಹಾ ರೀ, ಇವ್ರಿಗೆ ಯಾರು ಇರಂಗಿಲ್ಲಲ್ಲ ಅವ್ರ.
ನಾವ್ ನಮ್ ಗಂಡನ್ ಮನಿ ಒಳಗ ಈಗ ನಮ್ ಗಂಡನ ಮನೆ ಬಿಟ್ಟು ನಮಗ್ ಹೋಗೋದಾಗಲ್ಲ ರೀ.
ಹಾ, ಹೋಗಿ ಕಟ್ಟೋದಾಗಲ್ಲ ರೀ ಅಲ್ಲಿ.
ಇವರೇ ಇದ್ದವ್ರೆ ನನ್ನ ಅಂತಂದ್ರ ತಿಳ್ಕರ್ನೆ ನಾವೆಲ್ಲಾರು ಹೆಣ್ಮಕ್ಳು ನಿನ್ನೆ
ಇವ್ರೇ ನಮ್ಮ ಅಣ್ಣತಮ್ಮರು ಅಂತೇಳಿ ಬಂದ್ ಇಲ್ಲಿ ಕಟ್ಟಿವಿ.
ಇದಕ್ಕೆಲ್ಲ ನಮಗ ಒಂದು ಹೊರಗ್ ಹೆಣ್ಮಕ್ಳು ಹೊರಗ್ ಬಂದ್ ಈ ತರ ಒಂದು ಕಾರ್ಯಕ್ರಮ
ವಿಚಾರ ಮಾಡಿದೀವ್ರಿ.
ಹ್ಮ್.
ಮಾಡ್ಲಕ್ ನಮಗ ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ದಂಪತಿಯೇ ಒಂದು ನಮಗ್ ಮಾರ್ಗದರ್ಶನ ಸರ್.
ಮೊದಲ್ ನಾವೆಲ್ಲ ಒಳಗೆ ಇದ್ದವ್ರಿ. ಈಗ ಇದೇನ್ ಧರ್ಮಸ್ಥಳ ಸಂಘ ಮಾಡಿದ್ವಿ, ಅವಾಗ ಹೆಣ್ಮಕ್ಳು ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ಈಗ ಹೊರಗ್ ಬಂದು ನಾವ್ ಇದು ಆಗ್ಬಿಟ್ಟು.
ಈಗ ಧರ್ಮಸ್ಥಳ ಸಂಘದಿಂದ ತಾವು ಎಲ್ಲ ಕೆಲಸಗಳು ಮಾಡತ್ತೀರಿ,
ಹಾ ಸರ್.
ಹಾ ರೀ, ಹಾ ರೀ.
ಒಳ್ಳೆ ಕೆಲಸಗಳು. ಇನ್ನೊಬ್ರು ಯಾರು ಮಾತಾಡ್ತೀರಿ?
ರೋಷ ಮಾತಾಡ್ಬಾ. ಇರ್ಲಿ ಮಾತಾಡ್ಬಾ.
ಬನ್ರಿ, ಹಾಗೆ ಬನ್ರಿ ನೀವು.
ಹಾಗೆ ಚಲೋ.
ನಿಮ್ಗೆ ಅದಕ್ಕೆ ಹೇಳಿದ್ದೆ, ನಿಮ್ಗೆ ಅವಾಗ ಕವರ್ ಹರಿದಿಡ್ರಿ ಮೇಡಮ್ ಅಂತೇಳಿ. ಅವಾಗ ನೀವು ಕವರ್ ಇದು ಮಾಡ್ತಿದ್ದೀರ. ಒಂದು 2 ನಿಮಿಷ, ಒಂದು 2 ನಿಮಿಷ.
ನೀ ಕಟ್ಕೋ, ಅಲ್ಲಿ ಕಟ್ಬೇಕಂತ್ರಿ, ಕಟ್ಲ್ರಿ ಸರ, ಕಟ್ಲ್ರಿ.
ಕಟ್ ಕಟ್ರಿ, ಇಲ್ಲಿ ಹೆಣ್ಣು ಗಂಡು ಭೇದ ಇಲ್ಲ, ಕಟ್ರಿ ಮೇಡಮ್.
ಅಜ್ಜಿ ಕಣ್ ತರ್ಸ್ಕೊಳಂಗ.
ಇವತ್ತಿನ ದಿವಸ ನಾನು ಸಂತೋಷ್ ಭಾಸ್ಕರ್, ಜೈ ಭೀಮ್ ಸೇನಾ ಸಂಘಟನೆಯ ರಾಜ್ಯ ಸಂಚಾಲಕ. ಇವತ್ತು ನಮ್ಮ ಸಹೋದರಿಯರು ಏನು, ನಾನು ಬರೋದಕ್ಕಿಂತ ಮೊದಲೇ ಪ್ರತಿ ವರ್ಷ ನಾನು ಬರ್ತಿದ್ದೆ. ಏನಾಯ್ತು, ನಮ್ಮ ಸಹೋದರಿಯರು ಬಂದು ನಮ್ಗಿಂತ ಮೊದಲೇ ರಕ್ಷಾಬಂಧನ ಮಾಡಿದ್ರು. ಧರ್ಮಸ್ಥಳ ಸಂಘದಿಂದ ಬಂದು ನಮ್ಮ ರೋಷಮಿ ಮೇಡಮ್ ಆಯಿತು, ನಮ್ಮ ಆಶಾ ಮೇಡಮ್ ಅವರು ಆಯಿತು, ಭಾಳ ಹೆಮ್ಮೆ ಅನ್ನಿಸ್ತು. ನಾಟಿಕ ಸರ್ ನಾನು ಫೋನ್ ಮಾಡಿದ್ದೆ. ಇವತ್ತೇನಾಗುತ್ತೆ ಅಂದ್ರೆ, ನಮ್ಮ ಮನ್ಯಾಗ ನಮ್ಮ ಸಹೋದರಿಗಳು ಅದಾರ, ನಮ್ಮ ಅಕ್ಕ ತಂಗಿಯರು ಅದಾರ, ನಮ್ಮ ಮನ್ಯಾಗ ರಕ್ಷಾಬಂಧನ. ಇವತ್ತು ನಾನು ರಾಖಿ ಕಟ್ಕೊಂಡಿಲ್ಲ. ನಮ್ಮ ತಂಗಿಗೆ ಹೇಳಿದೆ ನಾನು, ತಂಗಿ ನಾ ಬಂದ ಕೂಡಲೇ ಕಟ್ಕೋತೀನಮ್ಮ, ಮೊದಲು ಅದು ಮುಗಿಸ್ಕೊಂಡ್ ಬರ್ತೀನಿ ಅಂತ. ಇವತ್ತು ನಮ್ಮ ರವಿ ಮಲ್ಕೊಂಡಾಯ್ತು, ನಮ್ಮ ನಗರ ಅಧ್ಯಕ್ಷ ವಿಜಯ್ ಆಲೂರವರಾಯ್ತು. ನನ್ನ ವಿಚಾರ ಏನು, ನಮ್ಮ ಅಕ್ಕ ತಂಗಿರು ಈ ಥರ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಈ ಧರ್ಮಸ್ಥಳ ಸಂಘದವ್ರಿಗೆ ನಾವು ಯಾವತ್ತೂ ಅವ್ರ ಜೊತೆಯಾಗಿರ್ತೀವಿ. ನಾನು ಪತ್ರಿಕೋದ್ಯಮದೊಳಗಿದ್ದೀನಿ, ಆಮೇಲೆ ಸಂಘಟನೆ ಒಳಗಿದ್ದೀನಿ, ಅವ್ರ ಜೊತೆ ನಾನು ಯಾವಾಗಲೂ ಇರ್ತೀನಿ. ನಮ್ಮ ಅಕ್ಕ ತಂಗಿರು ಈಗ ಪರಿಚಯ ಆಗಿದಾರೆ, ಅವ್ರ ಜೊತೆ ನಾವು ಯಾವಾಗಲೂ ಸಪೋರ್ಟ್ ಆಗಿರ್ತೀವಿ, ಅವರು ನಮ್ಗೆ ಸಪೋರ್ಟ್ ಆಗಿರ್ತಾರೆ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಈಗ ನಿರಾಶ್ರಿತರ ಕೇಂದ್ರದಲ್ಲಿ ಕೆಲವೊಂದು ಜನರು ಕುಡಿದ ಚಟಕ್ಕೆ ದಾಸರಾಗಿ ಬಂದವರು ಅದಾರ. ಆಮೇಲೆ ಕೆಲವೊಂದು ಜನರು ಭಿಕ್ಷೆ ಬೇಡಕ್ಕೆ ಕುಂತವ್ರಿಗೆ ಅಲ್ಲಿ ರೈಲ್ವೆ ಸ್ಟೇಷನ್ದಾಗ ಅಲ್ಲಿ ಇದ್ದವ್ರಿಗೆ ತೊಗೊಂಬಂದವರು ಅದಾರ. ಗುಜರಾತಿಂದ ಕೆಲವೊಂದು ಮಂದಿ ಬಂದಾರ. ಕೆಲವೊಂದು ಮಂದಿ ನಾನು ನೋಡಿದೆ ಆಗಲೇ ವಿಡಿಯೋ ನೀವು ಮಾಡಾಗ, ಅವರು ರಾಖಿ ಕಟ್ಕೊಳ್ಳಿಲ್ಲ, ಏ ಇಲ್ಲ ನಾನು ಕಟ್ಕೊಳ್ಳಲ್ಲ ಅಂತ ಹಿಂಗೆ ಈ ಥರ ಸ್ವಲ್ಪ ಮೆಂಟಲಿ ಶಾಕ್ ಇದ್ದವ್ರು ಅದಾರ. ನಾಟಿಕರ್ ಸರ್ ಅವರು ಒಳ್ಳೆ ಟ್ರೀಟ್ಮೆಂಟ್ ಕೊಡತ್ತಾರ, ಹಾಸ್ಪಿಟ್ಲ್ ಐತಿ ಇಲ್ಲಿ, ಎಲ್ಲ ಒಳ್ಳೆ ವ್ಯವಸ್ಥೆ ಐತಿ, ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಐತಿ. ಅದಕ್ಕೆ ನಾನು ಹೇಳ್ತೀನಿ, ಇದೇ ಸಲ ಅಂತಲ್ಲ, ಪ್ರತಿ ವರ್ಷ, ಪ್ರತಿ ವರ್ಷನೂ ಬೇಡ, ಪ್ರತಿ ದಿನನೂ ಹೇಳ್ತೀನಿ ನಾವು ಆಶಾ ಮೇಡಮ್ ಅವ್ರಿಗೆ, ಮೇಡಮ್ ಅವ್ರಿಗೆ ಇದ್ರ ಬಗ್ಗೆ ನೀವು ಗಮನ ಹರಿಸ್ಕೊಡ್ತೀರಿ, ಹಂಗೆ ಯಾರಿಗೇ ಏನೇ ಸಮಸ್ಯೆ ಆದರೂ ನೀವು ಇರ್ರಿ ಮೇಡಮ್ ಪ್ಲೀಸ್ ಅಂತೇಳಿ ಅದು ಅಷ್ಟೇ ಹೇಳ್ತೀನಿ. ಸಂತೋಷ್ ಭಾಸ್ಕರ್.
ಪ್ರತಿ ವರ್ಷದಂತೆ ಈ ವರ್ಷವೂ ಜೈ ಭೀಮ್ ಸೇನಾ ಸಂಘಟನೆ ವತಿಯಿಂದ ಹಾಗೂ ಪತ್ರಿಕಾಗೋಷ್ಠಿಯಿಂದ ನಿರಾಶ್ರಿತರ ಕೇಂದ್ರದಲ್ಲಿ ನಾವು ಇಂದು ರಾಖಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಂತೋಷ್ ಭಾಸ್ಕರ್ ಅವರು ನೇತೃತ್ವದಲ್ಲಿ ವಿಜಯ್ ಆಲೂರವರು ಹಾಗೂ ಧರ್ಮಸ್ಥಳ ಸಂಘದಿಂದ ಬಂದಂಥ ನಮ್ಮ ಅಕ್ಕ ತಂಗಿಯರಿಗೆ ಇನ್ನೂ ಮನ ಪೂರ್ತಿ ಧನ್ಯವಾದಗಳು. ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಎಲ್ಲ ನಿರಾಶ್ರಿತರಿಗೆ ತಮ್ಮ ರಕ್ಷಾಬಂಧನವನ್ನು ಕಟ್ಟಿ ಒಳ್ಳೆಯ ಒಂದು ಕಾರ್ಯವನ್ನು ಆಚರಣೆ ಮಾಡಲಾಗಿದೆ.
रुको आंटी, फोटो काढतो. क्या भाया है, भाया के साथ मिलने गाँव भर भाया आएंगे, गाँव भर भाया आएंगे बेटा। अच्छा को कौन भी जाते हैं, अच्छा को कौन भी घूमता है, उनको भी एक खुशी होती नहीं.
ಇಲ್ಲ, ಫೋನ್ ನಂಬರ್.
ಅವರಿಗೆ ಕಟ್ರಲ್ಲ, ಕಟ್ರಿ ಅವರಿಗೂ.
ಬರ್ತಾರೆ ಬುದ್ಧಿ. ಇಲ್ಲ.
ಇನ್ಯಾವ?
ಏನಾದ್ರೂ ಪೂಜಾರಿ ಬಾಳ ಐತಿ ಅದ್ರದ. ಹಾ.
ಇಲ್ಲ, ನಾವು ಅಡುಗೆ ಮಾಡ್ಕೊಂಡು ಬರ್ರಿ.
ಇಲ್ಲ ಸರ್,
ಇಲ್ರಿ, ನಾವು ಮೊದಲಿಂದ ಅಣ್ಣ ಸಹೋದರ.
ಮತ್ತೆ ಎಲ್ಲಾರ ಅನಾಥಾಶ್ರಮಕ್ಕೆ ಹೆಂಗ್ ಹೋಗೋದು? ಸುಮಾರು ವೇಸ್ಟ್ ಮಾಡೋ ಕಳ್ಸ್ಯಾರ. ಮಂಜುನಾಥ ಸ್ವಾಮಿ ಆಶೀರ್ವಾದ ಅದ ಸರ್ ನಮಗ್. ನಮಗ್ ಮಂಜುನಾಥ ಸ್ವಾಮಿ ಆಶೀರ್ವಾದ ಅದ ಸರ್.
ಅಯ್ಯ, ಅವನ್ ಬೆಲೆ ಕೂತಿದ್ನ ಇದ್ದಿದ್ದಲ್ಲ ಅಲ್ಲಿ ಕೂತಾನಕಿ ಈಕಿ ಮಾಡ.
ನಂಬರ್ ತಗೊಳ್ರಿ, ನಂಬರ್
ಇಲ್ಲೇ ಅದ.
ತಗೋರಿ.
ಅಲ್ಲೇ ಕೂತಾನ ಈಕಿನ್ ಮಾಡಿ ಏನಾರ.
ಫೋಟೋ ಹೊಡೀರಿ.
ಸರ್, ನಮ್ಮ ಸಂಘದಿಂದ ಯಾವುದು ಭೇದ ಭಾವ, ಜಾತಿ ಯಾವ್ದು ಇಲ್ಲ ಸರ್. ಎಲ್ಲರೂ
ಇಲ್ಲ,
ಸಮಾಧಾನ ಮಾಡ್ಕೊಂಡ್ ಬರ್ತಾರೆ.
ಹೀಗಾಗಿ ಅವ್ರು ನೋಡಿರ್ತೀವಿ.
ಒಂದ್ ವಿಷಯ ಹೇಳೇನ್ರಿ, ಜನ ಯಾವ್ದು ಒಳ್ಳೇದೈತಲ್ಲ ಅದನ್ನ ಜಲ್ದಿ ಸ್ವೀಕಾರ ಮಾಡುದಿಲ್ಲ ಸರ್. ಸ್ವೀಕಾರ ಮಾಡೋದು ಕೆಟ್ಟದ್ ಯಾವ್ದು ಇರ್ತೈತೆ ಅದನ್ನ ಜಲ್ದಿ ಮಾಡಿ.
ಇವರು ಸರ್ ಅದಾರ, ನಾಟಕರ್ ಸರ್ ಅಂತ ಹೇಳಿ ನಮ್ಮ ಬ್ರದರ್.
ನಮ್ದು ಅಲ್ಲೇ ಅದ ಸರ್.